ಸಂತೋಷ್ ಅಂತ ರಾಯಚೂರಿಂದ ಕರೆ ಮಾಡ್ತಿದ್ದಾರೆ. ಸಂತೋಷ್ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ ನಮಸ್ತೆ ಸರ್.
ಮಾತಾಡಿ ಸಂತೋಷ್.
ಹಲೋ, ನಮಸ್ತೆ ಸರ್.
ಹಾಂ ಹಾಂ ಹಲೋ ಹಲೋ ಸಂತೋಷ್, ಹೇಳಿ.
ಸರ್, ನಾವು ಲೈಂಗಿಕ ಕ್ರಿಯೆ ಮಾಡಿದಾಗ ಬೇಗ ಸ್ಖಲನ ಆಗುತ್ತೆ, ಮತ್ತೆ ಒಳಗಡೆ ಹೋಗಂಗಿಲ್ಲ ಸರ್, ಯೋನಿ ಒಳಗಡೆ ಹೊರಗಡೆ ಬಂದ್ವಿ.
ಹ್ಞೂ, ಹೌದಾ? ಪ್ರತಿ ಸಾರಿನೂ ಈ ರೀತಿ ಆಗುತ್ತಾ, ಒಂದೊಂದು ಸರಿ ಆಗುತ್ತಾ?
ಪ್ರ ಪ್ರತಿ ಸಾರಿನೂ ಸರ್. ಒನ್
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮದುವೆ ಆಗಿಲ್ಲ ಸರ್.
ಮದುವೆ ಆಗಿಲ್ಲ.
ಹಾಂ,
ಎಷ್ಟು ನಿಮ್ಮ ವಯಸ್ಸು ಎಷ್ಟೀಗ?
Twenty six sir.
ಈಗ ವೀರ್ಯ ಒಳಕ್ಕೆ ಹೋಗ್ತಾ ಇಲ್ವಾ ಅಥವಾ ಶಿಸ್ತುನೇ ಒಳಕ್ಕೆ ಹೋಗ್ತಾ ಇಲ್ವಾ?
ಶಿಸ್ತಿನ ಒಳಗೆ ಹೋಗುತ್ತೆ ಸರ್, ಯೂರಿಯಾ ಹೋಗಂಗಿಲ್ಲ ಒಳಗಡೆ.
ಹಾಂ, ವೀರ್ಯ ಈಚೆ ಬಂದ್ಬಿಡ್ತದಾ?
ಹಾಂ ಸರ್, ಯೂರಿಯಾನೇ ಹೊರಗಡೆ ಬಂದ್ಬಿಡುತ್ತೆ.
ಸಂಭೋಗ ಸಂಭೋಗ ಕ್ರಿಯೆ ಆದಮೇಲೆ ಈಚೆ ಬರ್ತದಾ?
ಹಾಂ, ಸಂಭೋಗ ಕ್ರಿಯೆ ಆದ ಮೇಲೆ.
ಸಂಭೋಗ ಕ್ರಿಯೆ ಆದಮೇಲೆ ಈಚೆ ಬರೋದ್ರಿಂದ ಏನು ತೊಂದರೆ ಏನು ಉಂಟಾಗಲ್ಲ. ಯಾಕೆಂತಂದರೆ ವೀರ್ಯ ಜಾಸ್ತಿ ಒಳಕ್ಕೆ ಬಿಟ್ಟಾಗ ಅದು ಎಷ್ಟು ಬೇಕೋ ಅಷ್ಟು ಮಾತ್ರ ಗರ್ಭಕೋಶನ ಪ್ರವೇಶಿಸುತ್ತೆ.
ಹಾಂ
ಒಂದು ಸುಮಾರು ನೀವು ಮೂರಿಂದ ಐದು ಎಮ್ ಎಲ್ ನೀವು ವೀರ್ಯ ಸ್ಖಲನ ಮಾಡಿದ್ರೆ ಸುಮಾರು ಅರ್ಧ ಎಮ್ ಎಲ್ ಅಥವಾ ಒಂದು ಎಮ್ ಎಲ್ ಮಾತ್ರ ಯೋನಿ ಶ ಯೂಟ್ರಸ್ ಗರ್ಭಕೋಶ ತೊಳ್ಕೋಗುತ್ತೆ.
ಹಾಂ.
ಉಳಿದಿದ್ದು ಯೋನಿ ರಸ ಮತ್ತು ವೀರ್ಯ ಎಲ್ಲ ಸೇರಿ ಕೆಳಕ್ಕೆ ಜಾರಿ ಕೆಳಕ್ಕೆ ಯೋನಿಂದ ಕೆಳಗೆ ಬರ್ತದೆ.
ಮಿಕ್ಸ್ ಹೊರಗಡೆ.
ಅದರಿಂದ ಏನು ವರಿ ಮಾಡ್ಕೊಳ್ಬೇಡಿ. ನಿಮ್ಮ ಶೀಘ್ರ ಸ್ಖಲನಕ್ಕೆ ಕೆಲವಾರು ಚಿಕಿತ್ಸೆಗಳಿದೆ. ನೀವು ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಹದಿನೈದು ನಿಮಿಷ ಮುಂಚೆ ಈ ಲಾಕ್ಸ್ ಸ್ಪ್ರೇ ಅಥವಾ ಕ್ಸೈಲಕೆನ್ ಸ್ಪ್ರೇ ಅಥವಾ ಜೆಲ್ ಬರ್ತದೆ, ಅದನ್ನು ಲಿಂಗಮಣಿಗೆ ಹಚ್ಕೊಳ್ಳೋದ್ರ ಮುಖಾಂತರ ಶೀಘ್ರ ಸ್ಖಲನನ ತಪ್ಪಿಸ್ಬೋದು.
Okay
ಅಥವಾ ಅಲ್ಲಿ ಸಂಭೋಗ ಮಾಡೋದಕ್ಕಿಂತ ಮುಂಚೆ ಒಂದು ಒನ್ ಅವರ್ ಮುಂಚೆ ಒಂದು ಡಪಾಕ್ಸಿಟಿನ್ ಅನ್ನೋ ಮಾತ್ರೆ ಬರ್ತದೆ, ಅದನ್ನು ನಿಮ್ಮ ಕುಟುಂಬ ಇದ್ರು ಕೇಳಿದ್ರೆ ಅವರು ಬರೆದು ಕೊಡ್ತಾರೆ. ಅದನ್ನು ತೆಗೆದುಕೊಂಡು ಕೂಡ ನಿಮ್ಮ ಶೀಘ್ರ ಸ್ಖಲನವನ್ನು ತಪ್ಪಿಸ್ಬೋದು.
okay
ಜೊತೆಗೆ ಯೋಗ ಮತ್ತು ಧ್ಯಾನ ಮಾಡೋದ್ರಿಂದ ಕೂಡ ಮನಸ್ಸನ್ನು ಹೆಚ್ಚು ಗಟ್ಟಿ ಮಾಡಿಕೊಂಡು ನಿಮ್ಮ ಸ್ಖಲನವನ್ನು ಮುಂದೂಡ್ಬೋದು.
okay doctor. ಓಕೆ ಸಂತೋಷ್ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ.